ಎರಡು ಲಕ್ಷ ಮೂರ್ ಲಕ್ಷ ಅಡ್ವಾನ್ಸ್.
ಹಾ ಹಾ
ಅದಕ್ಕೆ ನಮ್ಗೆ ಆಗಿಲ್ಲ ಸರ್, ನಾವು ಹಿಂಗೆ ಫುಟ್ಪಾತ್ ಅಲ್ಲೇ ವ್ಯವಹಾರ ಮಾಡ್ಕೊಂಡಿವಿ. ನಾವು ಒಂದು ಒಂಬತ್ತು ಗಂಟೆವರೆಗೂ ಇರ್ತೀವಿ, ಒಂಬತ್ತು ಒಂಬತ್ತುವರೆ ಲಾಸ್ಟ್
ಓಕೆ. ಓ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದ್ರೆ ಒಂಬತ್ತುವರೆ ತನಕ ಇರ್ತೀರಾ?
ಅಷ್ಟೇ ಲಾಸ್ಟ್. ಮಕ್ಕಳನ್ನೆಲ್ಲ ಓದಿಸ್ಲು, ಮಕ್ಕಳಿಬ್ರು ಡಿಗ್ರಿ ಮಾಡಿದ್ದಾರೆ.
ಹಾ ಹಾ. ನಮ್ಮ suri sante ಚಾನೆಲ್ ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಮೆಜೆಸ್ಟಿಕ್ ಇಂದ ಚಾಮರಾಜಪೇಟೆಗೆ ಹೋಗ್ಬೇಕಾದ್ರೆ ಇಲ್ಲಿ ಒಬ್ರ ಅಮ್ಮ ಹಾಲ್ ಮಾರ್ತಾ ಇದಾರೆ. ಇವ್ರು ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ಕೂತಿರ್ತಾರೆ. ನಿಜವಾಗ್ಲೂ ನಂಗೆ ಬಹಳ ಆಶ್ಚರ್ಯ ಆಯ್ತು. ಬನ್ನಿ, ಇವ್ರು ಎಷ್ಟ್ ಲೀಟರ್ ಹಾಲ್ ಮಾರ್ತಾರೆ, ಏನು ಈ ಕತೆ ಅಂತ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋಗಳನ್ನ ನೋಡ್ತಾ ಇರಿ suri sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಅಮ್ಮನ ಕತೆ ಏನು ಅಂತ ಕೇಳ್ಕೊಂಬರೋಣ. ಬನ್ನಿ, ಈ ಅಮ್ಮನ್ನ ಮಾತಾಡ್ಸ್ಕೊಂಡು ಇವ್ರು ಇಷ್ಟ ಬನ್ನಿ ಅಮ್ಮವ್ರನ್ನ ಮಾತಾಡ್ಸ್ಕೊಂಡು ಇವ್ರು ಎಷ್ಟು ವರ್ಷದಿಂದ ಎಲ್ಲ ಹಾಲ್ ಮಾರ್ತಿದ್ದಾರೆ, ಅವ್ರ ವ್ಯವಹಾರ ಹೇಗ್ ನಡೀತಿದೆ, ಅವ್ರ ಪರಿಚಯ ಮಾಡ್ಕೊಂಬರೋಣ.
ಹೆಂಗಿದ್ಯಾ? ಗೊತ್ತಾಗಲಿಲ್ಲ. ಬೇಡ ಇವತ್ತು. ಸರಿ, ಆಮೇಲೆ ಇಸ್ಕೊಳ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಮ್ಮ ನೀವು?
ಐದುವರೆಗೆಲ್ಲ ಬರ್ತೀವಿ ಸರ್.
ಐದುವರೆಗೆ.
ಹ್ಮ್.
ಓಕೆ. ಮಳೆ, ಚಳಿ, ಗಾಳಿ ಎಲ್ಲ ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ.
ಮಳೆ, ಗಾಳಿ, ಚಳಿ ಏನಿಲ್ಲ. ಇಲ್ಲ ಇಲ್ಲ, ನಮ್ದೇ ಇದು ದುಡಿಮೆ ಅಲ್ವಾ, ನಮಗೂ ಒಂದ್ ಹತ್ತು ರೂಪಾಯಿ ಸಿಗುತ್ತೆ ಅಂತ ಕಷ್ಟ ಪಡ್ತೀವಿ.
ಓಕೆ. ಹೌದು. ಅಮ್ಮ ನಮಸ್ಕಾರ. ಏನಮ್ಮ ತಮ್ಮ ಹೆಸರು?
ಸಾವಿತ್ರಮ್ಮ.
ಸಾವಿತ್ರಮ್ಮ ಅವರು.
ಹ್ಮ್.
ಯಾವ ಊರಮ್ಮ ತಮ್ದು ಆಕ್ಚುಲಿ?
ನಾವು ಸರ್ ಬೆಂಗಳೂರೇ.
ಬೆಂಗಳೂರೇನೆ?
ಹೌದು, ಕಾಟನ್ಪೇಟೆ.
ಇದೇ ಕಾಟನ್ ಪೇಟೆ. ಎಷ್ಟು ವರ್ಷದಿಂದ ಈ ಹಾಲ್ ಬಿಸ್ನೆಸ್ ಮಾಡ್ತೀರಮ್ಮ?
ಸರ್ ನಾವು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಮೂವತ್ತು ವರ್ಷದಿಂದ ಇದೇ ಬಿಸ್ನೆಸ್?
ಹೌದು.
ಇಲ್ಲೇ ಇದೇ ಜಾಗನೇ?
ಇಲ್ಲ, ಅಲ್ಲಿ ಸ್ವಲ್ಪ ಮುಂದೆ ಮಾಡ್ತಾ ಇದ್ದೋ, ಅವಾಗ ಹಿಂಗೆ ಏನೋ ಪ್ರಾಬ್ಲಮ್ ಆಯ್ತು, ಡೈರಿ ಅವ್ರಿಗೆಲ್ಲ ಕೇಳಿ ಇಲ್ಲೇ ಮಾಡ್ತಾ ಇದ್ವಿ.
ಹಾ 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 ಹಾ. ಈ ಹಾಲೆಲ್ಲ ಡೈರಿ ಅವ್ರು ಇಲ್ಲೇ ತಂದು ಕೊಡ್ತಾರಮ್ಮ ನಿಮ್ಗೆ?
ಹೌದು, ಲಾರಿ ಸಪ್ಲೈ ಇದೆ.
ಲಾರಿಲಿ.
ನಿಮ್ಮ ಮನೆಯವ್ರು ಏನ್ ಮಾಡ್ತಾರಮ್ಮ?
ಅವರು ಇದೆ ಸರ್, ಆಟೋ ಓಡಿಸ್ತಾರೆ ಇದಾದ್ಮೇಲೆ.
ಇದಾದ್ಮೇಲೆ ಓ, ಬೆಳಗ್ಗೆ ಟೈಮ್ ಇದೆ ಹಾಲೇನೆ.
ಹೌದು.
ಅವ್ರೆಲ್ ಮಾಡ್ತಾರೆ?
ಅದೇ ಅವ್ರ ಹೋಟೆಲ್ಗಳಿಗೆ ಅಲ್ಲಿ ಇಲ್ಲಿ ಸಪ್ಲೈ.
ಓಕೆ, ಅಂದ್ರೆ ಇಲ್ಲಿಂದಾನೇ ತಗೊಂಡೋಗ್ ಕೊಟ್ಬಿಡ್ತಾರೆ.
ಹೌದು.
ಓಕೆ, ಅಂದ್ರೆ ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇದೇನಾ ಅಮ್ಮ?
ಇಲ್ಲ ಇಲ್ಲ, ನೆಲಮಂಗಲ.
ಓ, ನಿಮ್ದು ನೆಲಮಂಗ್ಲ.
ಅವ್ರ ಮನೆ.
ಅವ್ರ ಮನೆ ನೆಲಮಂಗ್ಲ.
ಯಜಮಾನ್ರು ಇಲ್ಲೇ ಹುಟ್ಟಿದ್ದಾರೆ.
ಓಕೆ, ಯಜಮಾನ್ರನ್ನ ಮದುವೆ ಆದ್ಮೇಲೆ ನಂತರ ಇಲ್ಲಿ ಬಂದಿದ್ದು. ನೀವು ಮೂವತ್ತು ವರ್ಷದಿಂದ ಬೆಂಗಳೂರು ನೋಡ್ತಾ ಇದ್ರ, ಆವಾಗಿನ ಬೆಂಗಳೂರಿಗೂ ಇವಾಗಿನ ಬೆಂಗಳೂರಿಗೂ ಏನು ಡಿಫ್ರೆನ್ಸ್?
ಬಹಳ ವ್ಯತ್ಯಾಸ ಇದೆ ಬಿಡಿ.
ಹಾ
ಬಹಳ ಮುಂದುವರೆದಿದೆ. ಅವಾಗೆಲ್ಲ ಇದೆಲ್ಲ ಏನಿಲ್ಲ, ಬಹಳ ವ್ಯತ್ಯಾಸ ಇದೆ.
ಹಾ ಹಾ. ಈಗ ಹಾಲಿಗೆ ನೀವು ಬೆಳಗ್ಗೆನೆ ಅಲ್ಲೇ ಕ್ಯಾಶ್ ಅಂಡ್ ಕ್ಯಾರಿ ನಮ್ಮ ಅವರು ಹೆಂಗೆ ಕ್ರೆಡಿಟ್ ಸಿಸ್ಟಮ್?
ಇಲ್ಲ ಇಲ್ಲ ಸರ್, ನಾವು ಬ್ಯಾಂಕಲ್ಲಿ ಕಟ್ಟೋದು.
ಓಕೆ, ನೀವು ಅಮೌಂಟ್ ಬ್ಯಾಂಕ್ ಕಟ್ಬಿಟ್ರೆ ನಂದಿನಿಯಿಂದ.
ಮಧ್ಯಾಹ್ನ ಎರಡು ಗಂಟೆ ಒಳಗಡೆ ಅಮೌಂಟ್ ಕಟ್ಬಿಟ್ರೆ ನಮ್ಗೆ ಏನ್ ಬೇಕು ನಾವು ಮೊಬೈಲ್ ಅಲ್ಲಿ ಬುಕ್ ಮಾಡಿದ್ರೆ ನಾಳೆ ಬೆಳಗ್ಗೆ ಆಗುತ್ತೆ.
ಓ, ಅಂದ್ರೆ ಆ, ಇದು ನಂದಿನಿ ಅವ್ರದ್ದು ಬ್ಯಾಂಕ್ ಅಕೌಂಟ್ ಇರುತ್ತೆ.
ಹೌದೌದು.
ಮಧ್ಯಾಹ್ನ ಎರಡು ಗಂಟೆ ಒಳಗೆ ನೀವು ಅಮೌಂಟ್ ಹಾಕ್ಬೇಕು.
ಹೌದೌದು, ಫುಲ್ ನಾವೇನ್ ಹಾಲು ಇಳಿಸಿರ್ತೀವೋ ಅದು ಕಟ್ಬಿಟ್ಟು ನಮ್ಗೆ ಕಮಿಷನ್ ಇಷ್ಟು ಅಂತ ಬಿಡ್ತಾರೆ, ಒಂದ್ ರೂಪಾಯಿ ಎಂಟಾಣಿ ಎಷ್ಟು ಸಿಗುತ್ತೆ ಅದು.
ಹಾ ನಿಮ್ ಹಾ ಓಕೆ ಓಕೆ
ಮಿಕ್ಕಿದ ದುಡ್ಡು ನಾವ್ ಅಲ್ಲಿ ಕಟ್ಬಿಟ್ರೆ ನಮ್ಗೆ ಬೆಳಗ್ಗೆಗೆ ಮತ್ತೆ ಸಪ್ಲೈ.
ಓಕೆ. ಈಗ ನೀವು ಐದು ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ನೀವು ಹಾಲು ಎಷ್ಟು ಗಂಟೆಗೆ ಬರುತ್ತಮ್ಮ ಇಲ್ಲಿಗೆ?
ಬರುತ್ತೆ ಸರ್, ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೆಲ್ಲ ಬಂದ್ಬಿಡುತ್ತೆ. ಐದು ಗಂಟೆ ಒಳಗಡೆ ಬರುತ್ತೆ. ಇಲ್ಲಿ ಬಿಟ್ರೆ ಕಳ್ತನ ಆಗುತ್ತೆ ಅಂತ ನಾವು ಬೇಗ ಬಂದ್ಬಿಡ್ತೀವಿ.
ಓ, ಅಂದ್ರೆ ನೀವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ಬೇಕು ಇಲ್ಲಿಗೆ.
ಹೌದೌದು, ಹಾಲು ಇಳಿಸೋ ಟೈಮ್ಗೆಲ್ಲ ಬರ್ಬೇಕು ನಾವು.
ಹಾ ಹಾ. ನೀವು ಒಬ್ರೇ ಬರ್ತೀರಾ, ಯಜಮಾನ್ರು ಬರ್ತಾರಮ್ಮ?
ಇಲ್ಲ, ಬರ್ತಾರೆ, ಯಜಮಾನ್ರು ಬರ್ತಾರೆ.
ಓ, ಇಬ್ರು ಬಂದು ಅವ್ರು ಇಳಿಸ್ಕೊಟ್ಬಿಟ್ಟು ನಿಮ್ಗೆ ಇಲ್ಲಿ ಕೂರ್ಸಿ ಅವ್ರು ಅವ್ರು ತಗೊಂಡ್ ಹೋಗ್ತಾರೆ.
ಹೌದು ಹೌದೌದು.
ಓಕೆ, ಎಲ್ಲಾ ತರದ ಹಾಲು ಮಾರ್ತೀರಮ್ಮ ನೀವು? ಓಕೆ,
ಅಂದ್ರೆ ಗೌರ್ಮೆಂಟ್ ಹಾಲ್ ಮಾತ್ರ, ಬೇರೆ ಪ್ರೈವೇಟ್ ಎಲ್ಲ ಇಲ್ಲ.
ಗೌರ್ಮೆಂಟ್ ಹಾಲು ಮಾತ್ರ. ಓಕೆ ಓಕೆ. ದಿನಕ್ಕೆ ಎಷ್ಟು ಲೀಟರ್ ಹಾಲು ಹೋಗುತ್ತಮ್ಮ ನಿಮ್ದು?
ನಮ್ದೊಂದ್ ಐನೂರು ಲೀಟರ್ ಮಾಡಿ.
ಐದ್ನೂರು ಲೀಟರ್ ಹೋಗುತ್ತೆ.
ಹೌದು.
ಇಲ್ಲಿ ಬಿಟ್ರೆ ಬೇರೆ ಅಂಗಡಿ ಮಾಡ್ಕೊಂಡಿದ್ದೀರಾ?
ಅಂಗಡಿ ಮಾಡ್ಕೊಂಡಿಲ್ಲ, ಮಾಡ್ಕೊಬೇಕು ಅನ್ಕೊಂಡಿದೀವಿ, ನಮ್ಗೆ ಸಪೋರ್ಟ್ ಇಲ್ಲ.
ಹಾ ಹಾ ಹಾ.
ಹಿಂಗೆ ಜೀವನ ಅಲ್ಲಲ್ಲಿಗೆ ಮಕ್ಕಳು ಮದ್ವೆ ಅದು ಇದು ಅನ್ಕೊಂಡು ಇದ್ರಲ್ಲೇ ಇದ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
तीन रुपये.
ರೂಪಾಯಿ ತೀನ್ ಚಾರ್ ರೂಪಾಯಿ.
ಮಕ್ಕಳು ಅಮ್ಮ ತಮ್ಗೆ?
ಮಕ್ಳು ಎರಡು ಹೆಣ್ಮಕ್ಳಿಗೆ ಮದ್ವೆ ಆಗಿದೆ, ಮಗ ಇದಾರೆ.
ಓಕೆ, ಎರಡು ಹೆಣ್ಮಕ್ಳ ಮದುವೆ ಇದೆ ಹಾಲ್ ಮಾರಿನೇ ಮಾಡಿದೀರಾ?
ಹೌದು ಹೌದು ಸರ್, ಇನ್ನ ಸ್ವಲ್ಪ ಅದು ಇದು ಕಷ್ಟಪಟ್ಟರೆ ಆಗುತ್ತಾ ಇವಾಗಿನ ಕಾಲದಲ್ಲಿ.
ಓಕೆ, ಇದೇವ್ರಿಗೆ ಕೊಟ್ಟಿದ್ದೀರಾ ಅಮ್ಮ ಮಕ್ಕಳನ್ನ?
ಒಬ್ರು ಯಲಹಂಕ ಕೊಟ್ಟಿದೀವಿ, ಒಬ್ರು ಮಾಗಡಿ ರೋಡ್ ಕೊಟ್ಟಿದೀವಿ.
ಓಕೆ, ಮಗ ಏನ್ ಮಾಡ್ತಾರಮ್ಮ?
ಮಗನು ನಮ್ದೇ ಆಟೋದೇ ಬಿಸ್ನೆಸ್ ಅವ್ರು.
ಅವ್ರದ್ದು ಆಟೋ.
ಸ್ವಲ್ಪ ಓದ್ಲಿಲ್ಲ, ಎಸ್ ಎಲ್ ಸಿ ಮಾಡಿದ್ರು ಅಷ್ಟೇ.
ಹಾ ಹಾ.
ಮತ್ತೆ ಆ ಕೆಳಗಡೆ.
ಇವರೆಲ್ಲ ರೆಗ್ಯುಲರ್ ಕಸ್ಟಮರ್ ಅಮ್ಮ ನಿಮ್ಗೆ?
ಹೌದೌದು.
ಕೇಳಿ ಹೇಳ್ತಾರೆ.
ಓಕೆ, ಒಂದ್ ನಿಮಿಷ ಅಮ್ಮ ಅವ್ರು ಮಾತಾಡಿಸ್ತೀನಿ ಇರಿ.
ಮಾತಾಡ್ಸಿ ಮಾತಾಡ್ಸಿ.
ಅಮ್ಮ ನಮಸ್ಕಾರ.
ಇರುತ್ತೆ ಅಂತ ಹೇಳ್ತೀರಾ? ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ಹಾಲು ತಗೋತಾ ಇದ್ದೀರಮ್ಮ ಇಲ್ಲಿ?
ಹ್ಮ್ ಒಂದ ಸೆವೆನ್ ಇಯರ್ಸ್ ಆಯ್ತು ಇಲ್ಲಿ ಬಂದು.
ಹಾ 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 ಹಾ
ಗಲ್ಲಿಗೆ ಅಲ್ಲಿ ಅವಾಗಿಂದ ತಗೊಳ್ತಾ ಇದ್ದೀನಿ.
ಓಕೆ, ಮುಂಚೆ ಎಲ್ಲಿದ್ರಿ ಅಮ್ಮ ತಾವು?
ಮೈಸೂರು ಬ್ಯಾಂಕ್ ಹತ್ರ ಅವೆನ್ಯೂ ರೋಡ್ cross Killari road.
ಹಾ ಹಾ Okay, ಅಲ್ಲಿ ಬಿಟ್ಟು ಬಂದ ನಂತರ ಇಲ್ಲಿಗೆ.
ಇಲ್ಲಿಗೇನೆ ಬರ್ತಾ ಇರೋದು.
ಸೊ ಈ ಅಮ್ಮ ಅವ್ರ ಹತ್ರನೇ ರೆಗ್ಯುಲರ್ ಆಗಿ ತಗೋತೀರಾ?
ಹೌದು,
ಓಕೆ, ಮಾಮೂಲಿ ಡೈರಿನಲ್ಲಿ ಎಷ್ಟು ಕೊಡ್ತಾರೋ ಅಷ್ಟೇ, ಅದೇ ಸೇಮ್ ಪ್ರೈಸ್ ಅಲ್ಲಮ್ಮ?
Same price,
okay, right.
Same price.
ಹಾ, ಸೊ ಪ್ರೈವೇಟ್ ಹಾಲೆಲ್ಲ ಮಾರಲ್ಲಂತೆ, ಬರೀ ಗೌರ್ಮೆಂಟ್ ನಂದಿನಿ ಹಾಲ್ ಮಾತ್ರ ಮಾರ್ತಾರೆ, ಅದೇ ಒಂದ್ ಖುಷಿ.
ಅಲ್ಲಿ ಬಂದಾಗಿಂದ. ಹೌದೌದು,
ಹಾ, ಓಕೆ,
ಬೇರೆ ಏನು ಮಾರಲ್ಲ, ಇದು ಮಾತ್ರ.
Thanks. ಅಮ್ಮವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಮ್ಮ?
ಅಮ್ಮವರು ಮತ್ತೆ ಎಲ್ಲಾರು ಕಸ್ಟಮರ್ನನ್ನು ಒಳ್ಳೆ ಕಣ್ಣಿಂದ ನೋಡ್ತಾರೆ. ಹಾಲು ತಗೊಳಕ್ಕೆ ಅವರೇ ಬರ್ಬೇಕು, ಆ ತರ ನೋಡ್ತಾರೆ. ವ್ಯಾಪಾರ ಮಾಡ್ತಾರೆ.
ಸೊ ಒಂದ್ಸಲ ಬಂದ್ರೆ ನೆಕ್ಸ್ಟ್ ಇವ್ರನ್ನ ಬಿಟ್ಟು ಹೋಗಲ್ಲ ಕಸ್ಟಮರ್ಸ್.
ಹೋಗಲ್ಲ ಅವರು. ಹುಷಾರಿಲ್ಲ ಅಂತ ಬಂದಿಲ್ಲ, ನಮ್ಗೆ ಇದಾಗೋಯ್ತು, ಏನೋ ಕಳ್ಕೊಂಡಂಗ ಆಗೋಯ್ತು.
ಹಾ ಹಾ ಓಹೋ, ಅಷ್ಟು ಅಷ್ಟು ಪ್ರೀತಿ ವಿಶ್ವಾಸ ಅಮ್ಮ ಅವರು. ಓಕೆ, thanks ಅಮ್ಮ, thanks.
Okay sir, thank you.
ಯಾವ್ದು ಎಷ್ಟೆಷ್ಟಮ್ಮ ಹಾಲು?
Twenty seven.
Family twenty seven green ಕಲರ್ದು, ಬ್ಲೂದು?
ಹಾ ಹಾ Blue twenty four.
Okay, ನೀಲಿದು ಇಪ್ಪತ್ನಾಲ್ಕು,
ಹಾ, ಅದು ಅದನ್ನು twenty seven.
Orange twenty seven.
Litre ಅಂದ್ರೆ ಎರಡು ಐವತ್ತೈವತ್ತು, ಇದು ಫಾರ್ಟಿ ಏಯ್ಟ್.
ಹಾ, ಓಕೆ, ಒಂದೊಂದು ಲೀಟರ್ ತಗೊಂಡು ಮಾತ್ರ.
ಒಂದು ಲೀಟರ್ ಕವರ್ಗೆ ಕಮ್ಮಿ ಬೀಳುತ್ತೆ, ಹಾಫ್ಗೆ ಜಾಸ್ತಿ ಬೀಳುತ್ತೆ.
ಹಾ ಹಾ ಓಕೆ.
ಫಾರ್ಟಿ ಇದೆ, ಹತ್ತು ರೂಪಾಯಿ. ಮತ್ತೆ ಇಲ್ಲಿ ಮೇಲೆ ತಗೊಳ್ಳಿ, ಸೈಡಲ್ಲಿ ಇದೆ ನೋಡಿ. ಐವತ್ತೆರಡು, ಐವತ್ತು, ಐವತ್ತೈದು ಇಲ್ಲ.
ಈಗ ಬರ್ಕೊಂಡ್ರಲ್ಲ ಏನು ಮಾರ ಆಕ್ಚುಲಿ?
ಅದೇ ಸರ್, ಇವಾಗ ತಗೊಂಡೋಗ್ತಾರೆ, ಒಂದನೇ ತಾರೀಕು ತಂದು ಕೊಡ್ತಾರೆ ಕಾಸು.
ಓ, ಇವರು ರೆಗ್ಯುಲರ್ ಆಗಿ ತಗೊಳ್ಳೋಂತವ್ರು, ಅಂದ್ರೆ ತಿಂಗಳಿಗೆ ಒಂದ್ಸಲ ಪೇ ಮಾಡೋಂತವ್ರು.
ಹೌದೌದೌದು, ಕಾಸು ಇವಾಗ ಕ್ಯಾಶ್ ಇರಲ್ಲ ಕೆಲವರು, ಅದು ತಿಂಗ್ಳಿಗೆ ತಂದು ಕೊಡ್ತಾರೆ.
ಹಾ ಹಾ ವರ್ತನೆ ಕೊಡೋರ್ಗೆ ಈ ತರ ಕೊಡ್ತೀರಾ?
ಕರೆಕ್ಟ್ ಗಿರಾಕಿ ಇದ್ರೆ ಕರೆಕ್ಟ್ ಆಗಿ ಕ್ಯಾಶ್ ಕೊಡುವಂತವ್ರು ಕೊಡ್ತೀವಿ.
ಹಾ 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 ಹಾ
ಕೆಲವ್ರು ಎತ್ಕೊಂಡು ಹೋಗ್ಬಿಡ್ತಾರೆ ಕೊಟ್ರೆ, ಅಂತವ್ರಿಗೆಲ್ಲ ಕೊಡೋದಿಲ್ಲ.
ಓಕೆ.
ಒಳಗಡೆ ಚೇಂಜ್ ಇಲ್ಲ, ಎಲ್ಲ ನೂರ್ ನೂರು ಇಟ್ಕೊಂಡ್ಬಂದ್ರೆ ಏನ್ ಮಾಡ್ಲಿ ನಾನು? ಟ್ವೆಂಟಿ ಸಿಕ್ಸ್ ನಾಳೆ ತಾಳಿ ಬೈ, ಟ್ವೆಂಟಿ ಫೋರ್. ಏನ್ ಮಾಡ್ಲಿ? ಚೇಂಜ್ ಇಲ್ಲ, ಯಾರು ಕೊಡ್ಲಿ? ಐವತ್ ನಾಳೆ ಹಾಲು ತಗೊಳ್ಳಿ ಬಿಡು. ಐವತ್ತೊಂದು ಏನ್ ಚಿಕ್ಕದಮ್ಮ? ನಾಲ್ಕು ಎರಡು ಆರು ಆಗುತ್ತೆ. ಬೀಸ್ ಕಾಸು ಆರು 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 ರೂಪಾಯಿ ಬೈ, ಏಕ್ ರೂಪಾಯಿ ನೀವು ಕೊಡ್ಬೇಕು. ನಾಳೆ ಕೊಡಪ್ಪ, ಒಂದ್ ಒಂದ್ ರೂಪಾಯಿ ಕೊಡ್ಬೇಕು. ನಾಳೆ ಬಂದಾಗ.
ನೋಡಿ, ನಂಬಿಕೆ ಮೇಲೆ ಎಷ್ಟು ವ್ಯವಹಾರ ಆಗುತ್ತಲ್ಲ. ಒಂದ್ಸಲ ನೀವು ಬ್ಯಾಲೆನ್ಸ್ ಇರ್ತಾರೆ, ಒಂದ್ಸಲ ಅವ್ರು ಬ್ಯಾಲೆನ್ಸ್ ಇರ್ತಾರೆ.
ಇಲ್ಲ, ತುಂಬಾ ವರ್ಷದಿಂದ ಮಾಡ್ತೀವಿ, ಯಾರು ಮೋಸ ಮಾಡಕ್ ಬರಲ್ಲ ಸರ್, ಕೊಟ್ಬಿಡ್ತಾರೆ.
ಹಾ, ನಾವ್ ಆಕ್ಚುಲಿ ಈ ತರ ವ್ಯವಹಾರಗಳನ್ನ ಬೆ- ಇಲ್ಲಿ ಬೆಂಗಳೂರಲ್ಲಿ ನೋಡೋದ್ ಬಹಳ ಕಷ್ಟ ಅಮ್ಮ.
ಹೌದು.
ಅಲ್ಲ, ಈ ತರ ನಂಬಿಕೆ ಮೇಲೆ. ಓಕೆ.
ನಂಬಲ್ಲ, ಬೇರೆಯವ್ರು ಯಾರು ನಂಬಲ್ಲ. ನನ್ನ ಹತ್ರ ಎಲ್ಲ ಸ್ವಲ್ಪ ತುಂಬಾ ಹಳಬ್ರು ಇದಾರೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ ಸರ್.
ಹಾ
ನಮ್ಗೆ ಚಿಲ್ಲರೆ ಸಿಗಲ್ಲ, ಏನ್ ಮಾಡೋದು ಇವಾಗ ನೋಡಿ.
ಹಾ ಹಾ ಹೌದು.
ಹತ್ತು ರೂಪಾಯಿ ಬರ್ಲಿಲ್ಲ, ಇವಾಗ ಇಪ್ಪತ್ತು ಬರಲ್ಲ, ಚಿಲ್ಲರೆ ಇಲ್ಲ.
ಹಾ.
ಇವತ್ತು ಇಲ್ಲ ಅಂದ್ರೆ ನಾಳೆಗೆ ಅಡ್ಜಸ್ಟ್ ಮಾಡ್ಕೊಂಡ್ ತಗೊಳ್ತಾರೆ. ಕೆಳಗಡೆ ನೋಡಪ್ಪ, ಕೆಳಗಡೆ ಒಂದ್ ಲೀಟರ್. ಎಷ್ಟು ತಗೊಂಡೆ? ಸರಿ ಆಯ್ತು, ಆರು ರೂಪಾಯಿ ಬಾಕಿ ಇತ್ತು ಮೇಡಮ್ದು.
ಏನು ಇರೋ ಸ್ವಂತ ಮನೆನಾ ಅಮ್ಮ?
ಓಕೆ, ಹಳೆ ಮನೆ ನಾವು ಕಟ್ಕೊಂಡಿಲ್ಲ ಸ್ವಲ್ಪ.
ಹಾ, ಸ್ವಂತ ಮನೆನ.
ಸೆವೆಂಟಿ ಫೋರ್ ಚಿಲ್ಲರೆಗಳೇ ಇಲ್ವಲ್ಲ? ಬೀಸ್ ರೂಪಾಯಿ.
ಇದು ಮನೆ ಮುಂಚೆಯಿಂದ ಇದ್ದಿದ್ದ ಅಥವಾ ಈ ಹಾಲ್ ಮರಿನ ಕಟ್ಟಿದ್ದ ಅಮ್ಮ?
ಇಲ್ಲ ಸರ್, ನಾವು
ಮಾವ ಅವ್ರು.
ನಾವು ಇಷ್ಟು ಹಾಲಲ್ಲಿ ಮಕ್ಕಳು ಸಾಕೋದು ಕಷ್ಟ.
ಹಾ ಹಾ
ಇದೆಲ್ಲ ತಗೊಳಕ್ಕಾಗುತ್ತಾ? ಮಕ್ಕಳನ್ನೆಲ್ಲ ಓದಿಸ್ಲು.
ಹಾ ಹಾ
ಮಕ್ಕಳಿಬ್ರು ಡಿಗ್ರಿ ಮಾಡಿದ್ದಾರೆ.
ಓಕೆ
ಇವ್ರ ಮಗ ಓದ್ಲಿಲ್ಲ.
ಓಕೆ.
ಅಷ್ಟೇ.
ಹೆಣ್ಮಕ್ಳು ಕೆಲಸ ಮಾಡ್ತಾರ ಅಮ್ಮ?
ಮೊದ್ಲು ಮಾಡ್ತಾ ಇದ್ರು ಮದ್ವೆಗ್ ಮುಂಚೆ, ಈಗೆಲ್ಲ ಏನಿಲ್ಲ.
ಹಾ ಹಾ ಈಗೆಲ್ಲ ಇಲ್ಲ. ಸೊ ನಿಮ್ಗೆ ಅಂಗಡಿ ಇಡ್ಬೇಕು ಅಂತ ಅನ್ಸಿಲ್ಲ ಅಲ್ವಾ ಮುಂಚೆಯಿಂದನು?
ಅನ್ಸಿದೆ, ಸ್ವಲ್ಪ ನಮ್ಗೆ ಅಮೌಂಟ್ ಎಲ್ಲ ಕಷ್ಟ ಇದೆ.
ಹಾ ಹಾ ಹಾ
ಇಲ್ಲಿ ಇಲ್ಲಿ ಏರಿಯಾದಲ್ಲೆಲ್ಲ ರೇಟ್ ಜಾಸ್ತಿ.
ಹಾ ಹಾ ಎಷ್ಟು ಅಮ್ಮ ಇಲ್ಲಿ ಬಾಡಿಗೆ ಎಲ್ಲ?
ಇಲ್ಲೆಲ್ಲ ಜಾಸ್ತಿ. ಒಂದ್ ಚಿಕ್ಕ ಅಂಗಡಿ ಅಂದ್ರೂ ಹತ್ತು ಸಾವಿರ ಮೇಲೆ ಕಟ್ಬೇಕು.
ತಿಂಗಳಿಗೆ?
ಎರಡ್ ಲಕ್ಷ ಮೂರ್ ಲಕ್ಷ ಅಡ್ವಾನ್ಸ್.
ಹಾ ಹಾ
ಅದಕ್ಕೆ ನಮ್ಗೆ ಆಗಿಲ್ಲ ಸರ್, ನಾವು ಹಿಂಗೆ ಫುಟ್ಪಾತ್ ಅಲ್ಲೇ ವ್ಯವಹಾರ ಮಾಡ್ಕೊಂಡು ನಾವು ಒಂದು ಒಂಬತ್ತು ಗಂಟೆವರೆಗೂ ಇರ್ತೀವಿ, ಒಂಬತ್ತು ಒಂಬತ್ತುವರೆ ಲಾಸ್ಟ್.
ಓಕೆ. ಓ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದ್ರೆ ಒಂಬತ್ತುವರೆ ತನಕ ಇರ್ತೀರಾ?
ಅಷ್ಟೇ, ಲಾಸ್ಟ್ ಸಾಕು.
ಆಲ್ಮೋಸ್ಟ್ ಎಲ್ಲಾ ಹಾಲು ಖಾಲಿ ಆಗ್ಬಿಡುತ್ತಲ್ಲಮ್ಮ?
ಹೌದು.
ಓಕೆ, ಯಾವ್ದು ಮುಖ್ಯಕ್ಕಲ್ಲ.
ಇಲ್ಲ.
ಬಗ್ಗೆ ಆಯ್ತು ನೋಡಪ್ಪ ಒಂದ್ ಲೀಟರ್.
ನೋಡಿ ಮೇಡಮ್ ಅವ್ರಿಗೆ ಬೆಳಗ್ಗೆ ವಾಕಿಂಗು ಆಗುತ್ತೆ, ನಾಯಿಗೆ ಹಾಲು ತಗೊಂಡಂಗೆ ಆಗುತ್ತೆ.
ಅವರು ಕೆಲ್ಸಕ್ಕೆ ಹೋಗ್ತಾರೆ ಸರ್, ಅವರು ಕಷ್ಟ ಪಡೋರು.
ಹೌದು.
ನೋಡಪ್ಪ, ಚಿಲ್ಲರೆ ಇದೆ ನೋಡಿ, ಆರು ರೂಪಾಯಿ ಇಲ್ಲ, ಚೇಂಜ್ಗಳು ಇಲ್ಲ. ಆರು ರೂಪಾಯಿ ಕೊಡಪ್ಪ, ಐವತ್ತಾರು ಆಯ್ತಲ್ಲ.
ಅಮ್ಮ ಅವ್ರಿಗೆ ಫ್ರೆಂಡ ನೀವು?
ಹಾ, ಫ್ರೆಂಡ್.
ಎಷ್ಟು ವರ್ಷದಿಂದ ಅಮ್ಮ?
ಅಪ್ಪ ಒಂದ್ ಐವತ್ತು ವರ್ಷದಿಂದ ಫ್ರೆಂಡ್.
ಐವತ್ತು ವರ್ಷ ಸ್ನೇಹಿತರು.
ಆ ಐವತ್ತು ಆ ಕಡೆ ಇಂದ ಅವ್ರು ಹಾಲಿಡೋರು ನೋಡ, ಅಲ್ಲಿ ಆ ಕ್ಲಾಸಲ್ಲಿ ಇಡ್ತಿದ್ರು ಮೊದ್ಲು.
ಹಾ ಹಾ.
ಆ ಕ್ಲಾಸಲ್ಲಿ ಇಡ್ಬೇಕಾಗಿದ್ರೆ ಆವಾಗಿಂದ ಪರಿಚಯ ಇದೆ. ಮತ್ತೆ ಆಮೇಲೆ ನಾವು ಇವಾಗ ಈ ಕಡೆಗೆ ಬಂದಿದೀವಿ. ಆ ಕಡೆ ಮೊದ್ಲು ಸ್ವಂತ ಮನೇಲಿ ಇದ್ದೋ ನಾವು.
ಅರ್ಧ ಜೈ ಏಕ್ ಲೀಟರ್
ಸ್ವಂತ ಮನೇಲಿ ಇದ್ದಾಗಿಂದ ಪರಿಚಯ. ಈ ಅಮ್ಮವ್ರ ಬಗ್ಗೆ ಏನಪ್ಪ, ಅವರು ನಾವು ಕ್ಲೋಸ್ ಫ್ರೆಂಡು, ಚೆನ್ನಾಗಿದ್ದೀವಿ.
ಏಳು ಇವಾಗ ಒಂದ್ ಇಪ್ಪತ್ತೇಳ.
ಬರ್ತಾ ಹೋಗ್ತಾ ಮಾತಾಡ್ತೀವಿ.
ನಾವ್ ಆರು ರೂಪಾಯಿ ಕೊಡ್ಬೇಕಾ?
ಹಂಚ್ಕೊಂಡು.
ಹಾ, ಕಷ್ಟ ಸುಖ ಹಂಚ್ಕೊಂಡು ಅವ್ರೇನಾದ್ರು ಹೇಳ್ತಾರೆ ನಮ್ ಬಗ್ಗೆ. ಏನೇನಪ್ಪ ಕೊಡೋದಿಲ್ಲ, ತಗೊಳೋದಿಲ್ಲ. ಪಾಪ ಅವರು, ನಾವು ನಮ್ಮಂಗೆ ಏನಿಲ್ಲ, ಸುಮ್ಮನೆ ಬಾಯಿ ಮಾತು ಫ್ರೆಂಡ್ಸ್ ಅಷ್ಟೇನೆ ಮಾತಾಡೋದು.
ಚೇಂಜ್ ಕೊಡ್ಬೇಕು ನೀವೇ. ಅಲ್ಲಿಗೆ ಒಂದೂವರೆಗೆ ಏಳು ರೂಪಾಯಿ, ಏಳು ರೂಪಾಯಿ ಸಾತ್ ರೂಪಾಯಿ ಇದೆಯಾ? ಕೊಡಿ, ಎರಡು ರೂಪಾಯಿ ಕೊಡಿ. ಏಳು ರೂಪಾಯಿ ಕಲ್ಲ. ನಾವು ದುಡಿಬೇಕನ್ನೋ ಆಸೆ, ನಮ್ ಕೈಗೆ ಶಕ್ತಿ ಇಲ್ಲ.
ಏನ್ ಮಾಡಿ ಅಮ್ಮ ಈಗ
ಮಾಡಿ ಏನಾದ್ರೂ ಹೆಲ್ಪ್.
ಅದೇ.
ಮಾಡ್ತಾರೆ?
ಇನ್ನು ನಾವು ಇಲ್ಲಿ ಮಾರ್ಬೇಕಂದ್ರೆ ಒಂದು ತರಕಾರಿ ಎಲ್ಲ ಜೊತೆಲಿ ಇಕ್ತಾ ಇದ್ದೆ ಮುಂಚೆ.
ಹಾ,
ಮಕ್ಳ ಮದ್ವೆ ಮಾಡಿದ್ಮೇಲೆ ಕಷ್ಟ ಆಯ್ತು.
ಅದೇ.
ಎಲ್ಲ ನೀವು ಎಲ್ಲ ಚೆನ್ನಾಗಿ ವ್ಯಾಪಾರ ನಮ್ಗೆ ಆಗುತ್ತೆ.
ವ್ಯಾಪಾರ ಆಗೋದು, ಸೊಪ್ಪು ಇದು ಎಲ್ಲ ಇಟ್ಕೊಳ್ತಾ ಇದ್ರು.
ಏನ್ ಮಾಡಿದ್ರೆ ಎಲ್ಲ ಜನ ನಂಬಿಕೆ ಇದೆ, ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇದೆ.
ಹಾ, ಮಾಡ್ತಿದ್ರು.
ಅದೇ ನಾನು ಒಂದ್ ದಿವಸ ಇಕ್ಲಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅನ್ನೋ ಅಷ್ಟ್ ನಂಬಿಕೆ ಇದೆ ಜನಗಳಿಗೆ ನೋಡಿ.
ಹೌದು, ಹಾ, ಆಗಿದೆ ಅಪ್ಪ. ಯಾಕೆ ಹಾಲವ್ರು ಬರ್ಲಿಲ್ಲ, ಹಾಲವ್ರು ಬರ್ಲಿಲ್ಲ ಪ್ರಶ್ನೆ.
ಹಾ, ಅಷ್ಟು ಉಳಿಸ್ಕೊಂಡು ಎಲ್ಲ ಸ್ವಲ್ಪ ಬಂಡವಾಳ ಕಮ್ಮಿ ಆಯ್ತಲ್ಲ ಸರ್, ಏನ್ ಮಾಡೋದು?
ತರಕಾರಿ ಯಾಕೆ ಬಿಟ್ಟು ಮಾರೋದು?
ಮಕ್ಕಳಿಗೆಲ್ಲ ಮಗು ಆಯ್ತು, ಮಗಳಿಗೆ ದೊಡ್ಡ ಆಪರೇಷನ್ ಆಯ್ತು, ಸಿಸರಿಂಗ್ ಆಗಿ ಎಲ್ಲ ಕಷ್ಟ ಆಯ್ತು ಸ್ವಲ್ಪ ನಮ್ಗೂನು.
ತರಕಾರಿ
ಅದ್ರಲ್ಲೇ ಜೀವನ ನಮ್ಗೂನು. ಏನ್ ಮಾಡೋದ್, ಬೇರೆ ಇಲ್ಲ. ಏನ್ ಮಾಡೋದು, ನಾವೇ ಮಾಡ್ಬೇಕನ್ನೋ ಆಸೆ ಇಲ್ಲೆಲ್ಲ ಇವಾಗ ಬಂತಲ್ಲ ಮಶ್ರೂಮು ಎಲ್ಲ ಹಾಕೊಂಡ್ ಮಾರ್ತೀವಿ.
ಹೇಳಿ.
ನಮ್ಗೆ ಶಕ್ತಿ ಸಾಲದು, ಏನ್ ಮಾಡೋದು?
ಏನೇನ್ ಮಾಡ್ತಾರಮ್ಮ ಬ್ರೆಡ್?
ಬ್ರೆಡ್ ಮಾರ್ತೀವಿ, ರಸ್ಕು, ಮಾಡ್ರನ್ ರಸ್ಕು ಬರುತ್ತೆ ಹೋಲ್ಸೇಲ್. ನಾವೇನ್ ಒಂದ್ ಐದು ರೂಪಾಯಿ ಇಟ್ಕೊಂಡ್ ಕೊಟ್ಬಿಡ್ತೀವಿ. ಅಮ್ಮ, ಮೊಸರು ಖಾಲಿ ಆಗೋಯ್ತಾ? ಇರಮ್ಮ, ಒಂದ್ ಐದ್ ಲೀಟರ್ ಮೊಸರು ಹಾಕೊಂಬರಮ್ಮ, ತಗೊಳಮ್ಮ ನಿಂಗೆ ಅರ್ಜೆಂಟ್. ದೊಡ್ಡ ಮಾಲು ಒಂದು ಎಪ್ಪತ್ತು, ಸೆವೆಂಟಿ. ಹ್ಮ್, ಮೊಸರು ಬೇಕಾ? ಒಂದ್ ನಿಮಿಷ ಅಮ್ಮ. ನೋಡು, ಒಂದ್ ಐದ್ ಲೀಟರ್ ಮೊಸರು ಕೇಳೋಣ. ಏಕ್ ಮಿನಿಟ್, ಏಕ್ ಮಿನಿಟ್.
ನೋಡಿ, ಮೊಸರು ಖಾಲಿನೇ ಆಗ್ಬಿಟ್ಟಿದೆ.
ಸಾಲಲ್ಲ ಸರ್ ಹಂಗೂನು, ನಾವು ಜಾಸ್ತಿನೇ ಹಾಕ್ತೀವಿ, ಕೋಲ್ಡ್ ಇದೆಯಲ್ಲ ತುಂಬಾ ಅಂತ ಅಂದ್ಬಿಟ್ಟು ಇದ್ ಮಾಡ್ತೀವಿ.
ಹಾ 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 ಈಗ ಈ ತರ ಎಮರ್ಜೆನ್ಸಿ ತೀರಾದ್ರೆ ಎಲ್ಲಿ ತರಿಸ್ತೀರಮ್ಮ ನೀವು?
ಹಾಲ್ ಮಾರೋರ್ ಹತ್ರ ಯಾರ ಹತ್ರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀವಿ.
ಓ, ಇಲ್ಲಿ ಅಕ್ಕಪಕ್ಕದವ್ರ ಹತ್ರ ನೀವು ಅವ್ರಿಲ್ಲ ಅಂದ್ರೆ ನೀವು ಕೊಡ್ತೀರಾ?
ಒಂದು ಹೌದೌದು
ಓಕೆ, ನಿಮ್ಮ ಇಲ್ಲ ಅಂದ್ರೆ ಅವ್ರು ಕೊಡ್ತಾರೆ.
ಹೌದು, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಒಂದ್ ಎರಡ್ ಲೀಟ್ರ್ ಮೂರ್ ಲೀಟ್ರು ಅಡ್ಜಸ್ಟ್ ಮಾಡ್ಕೊಳ್ತೀವಿ.
ಓಕೆ.
ಎಲ್ಲ ಫ್ರೆಶ್ ಇರುತ್ತೆ, ಅದಕ್ಕೆ ಜನ ನಮ್ಮ ಹತ್ರ ಬೇಗ ಬೇಗ ಬಂದೆಲ್ಲ ತಗೊಳ್ಳಿ.
ಓ.
ಬೇರೆ ಹಳೆ ಹಾಲೆಲ್ಲ ಇಟ್ಕೊಳ್ಳಲ್ಲ, ನೆನ್ನೆದು ಅದು ಇದು.
ಹಾ ಹಾ ಹಾ
ಆ, ಅರ್ಧ ಲೀಟ್ರು ನಾವು ಬೇರೆದು ಯೂಸ್ ಮಾಡಿ ಮಾರಲ್ಲ. ಬೇಸಿಗೆ ಟೈಮಲ್ಲಿ ಹಾಲು ಹೊಡೀತು ಅಂತ ಯಾರು ಹೇಳಲ್ಲ, ಅವತ್ತವತ್ತು
ಹಾ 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 ಈ ಅಂಗಡಿಗಳಿಗೆ ಹೋದ್ರೆ ಮಿಕ್ಕಿದ್ದನ್ನ ಇಟ್ಕೊಂಡು ಮಾರನೇ ದಿನ ಕೊಡ್ತಾರೆ, ಹಂಗೇನೋ ಮಾಡ್ತಾರೆ.
ಒಡೆದೋಯ್ತಾರೆ. ನಮ್ಮ ಅದಕ್ಕೋಸ್ಕರನೇ ನಮ್ಮ ಹತ್ರ ಚೆನ್ನಾಗಿದೆ.
ಹಾ
ಒಂದ್ ಹಾಲೇನಾದ್ರೂ ಮಿಕ್ಕಿದ್ರೆ ಎರಡ್ ಒಂದ್ ಹತ್ತು ಲೀಟರ್ ಮಿಕ್ಕಿದ್ರೆ ಅದು ಫ್ರಿಜ್ ನಲ್ಲಿ ಇಟ್ಟು ನಾವು ಹೋಟೆಲ್ಗೆ ಹಾಕೊಂಡ್ಬಿಡ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ತೀವಿ.
ಹಾ ಹಾ ಓಕೆ
ಈ ಗಿರಾಕಿಗೆಲ್ಲ ಕೊಡಲ್ಲ.
ಓಕೆ.
ಏಕ್ ಲೀಟರ್.
ಮೆಜೆಸ್ಟಿಕ್ ಏರಿಯಾ ಅವಾಗಿಂದಕ್ಕೂ ಇವಾಗಿಂದಕ್ಕೂ ಏನಮ್ಮ ಅನ್ಸುತ್ತೆ?
ಬಹಳ ತುಂಬಾ ಬೆಳೆದಿದೆ ಸರ್ ಇವಾಗ.
ಹಾ
ಇಲ್ಲಿ ಯಾರು ಏನ್ ಬಡವರೆಲ್ಲ ಇರಕ್ ಆಗಲ್ಲ, ಸೈಟು ತಗೊಳಕ್ ಆಗಲ್ಲ, ಮನೇನು ಕಟ್ಸ್ಕೊಳಕ್ ಆಗಲ್ಲ, ಕಷ್ಟ ಇದೆ.
ಹಾ
ಎಲ್ಲ ಸೌಕರ್ಯ ಇರ್ಬೇಕಷ್ಟೇ.
ಹಾ ಹಾ
ಇಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡ್ರೆ ನಡೆಯುತ್ತೆ ಸರ್.
ಹಾ
ಬಪ್ಪ ಬಪ್ಪ ಹಾಕ್ಬಿಡು ಹಂಗೆ. ಅವ್ರು ಹೊರಟೆ ಹೋದ್ರ
ನೋಡಿ, ಫ್ರೆಂಡ್ ಇರೋದು ನಿಮ್ಗೆ ಸ್ವಲ್ಪ ಅನುಕೂಲನೇ.
ಬೇಜಾನ್ ಬರ್ತಾರೆ ಸರ್ ಫ್ರೆಂಡ್, ನಾವ್ ಹಂಗೆ ಇದ್ದೀವಿ ಎಲ್ಲ. ಇವಾಗಿಂದ ಅಲ್ಲ, ಅವಾಗಿಂದಾನು ಅಷ್ಟೇ, ಎಲ್ಲಾ ಕಡೆ ರೇಗಿಸ್ತಾರೆ ನಮ್ಮನ್ನ.
ಹಾ ಹಾ ಹಾ
ಏನ್ ಮಾಡಕ್ಕಾಗಲ್ಲ, ಇರೋದೇನು ಎರಡ್ ದಿವ್ಸ, ಒಳ್ಳೆತನನೇ ಇರ್ಬೇಕಷ್ಟೇ.
ಹಾ ಸೊ ಒಳ್ಳೆತನ ಇದ್ರೆ ಜನ ಹುಡ್ಕೊಂಡ್ ಬರ್ತಾರೆ.
ಹೌದು, ಹೇಳಿ ಕೇಳಿ ಹೊಟ್ಟೆನ.
ಹ್ಮ್. ಏನ್ ನಿಮ್ಮ ಹೆಸರು?
ಮಹಾವೀರ್.
ಹಾಗೆ ಎಷ್ಟು ವರ್ಷದಿಂದ ತಗೋತೀರಾ ಹಾಲು ಇರುತ್ತಾ?
ಆಗಿರ್ಬೋದು ಆರು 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 ವರ್ಷ.
ಆರು ವರ್ಷದಿಂದ.
ಹಾ.
So ನೀವು ಅಮ್ಮ ಅವ್ರ ಜೊತೆ ಚಿಲ್ಲರೆ ಬರ್ತಾ ಬಹಳ ಜಗಳ ಆಗ್ತಾ ಇರುತ್ತಾ?
ಇಲ್ಲ ಇಲ್ಲ, ಏನ್ ಜಗಳ ಇಲ್ಲ. ರೇಟ್ ಜಾಸ್ತಿ.
ನೋಡಿ, ಎಷ್ಟ್ ಪ್ರೀತಿ ವಿಶ್ವಾಸ ಅಲ್ವಾ ಅದೇ. So, ಬೆಳಗ್ಗೆ ಬಂದು ಒಳ್ಳೆ ಅಮ್ಮನ್ ನೋಡಿ ಹಾಲು ತಗೊಂಡು.
ಹ್ಮ್.
ಸರಿ.
ಅಣ್ಣ ಏನ್ ಸೈಜ್ ಕೊಡ್ಬೇಕಾ ನಾನು? ಬ್ಯಾಲೆನ್ಸ್ ಇದೆಯಾ? ಸರಿ ಸರ್, ಇವಾಗ ಹೇಳು ಬಾ ಮೊಸರು.
ಹೆಂಗೆ ಬೈಯಲ್ಲ ಏನಿಲ್ಲ ಇವತ್ತೆಲ್ಲ ಹೆಂಗಮ್ಮ ನೆನ್ಪಿಟ್ಕೊಂಡಿರ್ತಲ್ಲ ಅವ್ರ ಮಕ ನೋಡಿದ ತಕ್ಷಣ ಹೆಂಗ್ ಗೊತ್ತಾಗ್ಬಿಡುತ್ತೆ?
ಅವರೇ ಕೊಟ್ಬಿಡ್ತಾರೆ ಸರ್, ಅಂತವ್ರು ಯಾರೋ ಒಬ್ರು.
ಹಾ.
ಮಿಕ್ಕಿದವರು ನೋಡಿ ಇರ್ಲಿ ನಿಮ್ಮ ಹತ್ರನೇ ಅನ್ಬಿಡ್ತಾರೆ ಕೆಲವ್ರು.
ಹಾ ಹಾ ಹಾ
ಆತರ ನೋಡಿ ಇವಾಗ ಇಪ್ಪತ್ತು ರೂಪಾಯಿ ನಾವ್ ಕೊಡ್ತೀವಿ ಅಂದ್ರು ಬೇಡ ಅಂತಾರೆ.
ಹಾ.
ಆತರ ಯಾರೋ ಒಬ್ರು ತಿಂದ್ಬಿಡ್ತಾರೆ ಅಷ್ಟೇ.
ಹಾ.
ಎಲ್ಲಾರು ಹಂಗ್ ಮಾಡಕ್ಕಲ್ಲ. ನಾನು ಹೆಣ್ಣೆಂಗ್ಸಲ್ವಾ, ಪಾಪ ಅವ್ರು ದುಡಿಯೋದೆ ಒಂದ್ ರೂಪಾಯಿಗೆ ಅಂತ ಅವ್ರಿಗೂ ಒಂದ್ ಇದು ಇರುತ್ತೆ.
ಹಾ. ಓಕೆ.
ಕೆಲವ್ರು ಇರ್ತಾರೆ ಮೋಸ ಮಾಡಿ ಬರೋದೇ ಇಲ್ಲ ಅವ್ರು.
ಹಾ ಹಾ.
ನಾವು ವಿಶ್ವಾಸದಲ್ಲಿ ಕೊಟ್ಟಿರ್ತೀವಿ, ಅದು ಎಷ್ಟ್ ದಿನ ತಿನ್ನಕ್ಕಾಗತ್ತೆ?
ಹಾ.
ಎಷ್ಟೇ ಮಾಡವ್ರೆ ಮೋಸ ನಮ್ಗೂ ಹೇಳಕ್ಕಾಗಲ್ಲ.
ಓಕೆ.
ಇಲ್ಲ ಅಂದ್ರೆ ಚಿಲ್ಲರೆ ಬರಲ್ಲ, ಹಂಗೆಲ್ಲ ಮಾಡಕ್ ಆಗಲ್ಲ ಸರ್ ಇದು ವ್ಯಾಪಾರ.
ಹಾ.
ಏನ್ ಮಾಡ್ತೀವಿ? ಏಕ್ ಲೀಟರ್ ನೀವು ಒಂದ್ ಲೀಟರ್ ತಗೊಂಡ್ರೆ ಪರವಾಗಿಲ್ಲ, ಹಿಂಗ್ ತಗೊಳೋದಕ್ಕೆ ನಾವ್ ಚಿಲ್ಲರೆ ಎಲ್ ಕೊಡ್ಬೇಕು, ಕಷ್ಟ ಆಗುತ್ತೆ ನಮಗೂ.
ಹಾ ಹಾ. ಹಾ. ನೀವು ಅವತ್ತಿಂದ ಅವತ್ತು ತಗೊಂಡೋಗಿ ಬ್ಯಾಂಕ್ ಹಾಕ್ತಾ ಇರ್ತೀರಾ?
ಹೌದೌದು, ಒಂದ್ ರೂಪಾಯಿಗೆ.
ಓಕೆ.
ಇಲ್ಲ ಅಂದ್ರೆ ಹಾಲೆಲ್ಲ ಕಳ್ಸಲ್ಲ ಸರ್ ಗೌರ್ಮೆಂಟ್ ಅವರು.
ಅದೇ. ಅಮ್ಮ, ಎಷ್ಟು ಬಿಸ್ನೆಸ್ ಇಂದ ಸ್ಟಾರ್ಟ್ ಮಾಡಿದ್ರಿ ನೀವು ಇದು ವ್ಯ- ವ್ಯಾಪಾರನ?
ನಾವಯ್ಯೋ ರೋಡಲ್ಲಿ ಯಾರು ಒಂದ್ ಲೀಟರ್ ಹಾಲು ತಗೊಳ್ಳೋರೇ ಇರ್ಲಿಲ್ಲ. ಅದಕ್ ಮುಂಚೆ ಮಾರ್ತಾ ಇದ್ದೋ.
ಹಾ. ಹಾ.
ಆ, ಒಂದು ಒಂದ್ ಒಂದ್ ಲೀಟರ್ ಹಾಲ್ ಮಾರಕ್ಕೆ ಒಂದ್ ದಿನ ಎಲ್ಲ ಕುತ್ಕೊಳ್ಬೇಕಿತ್ತು. ಆಮೇಲೆ ಆಮೇಲೆ ನಾವೇ ರೋಡಲ್ಲಿ ಸ್ವಲ್ಪ ಹಾಲ್ ಮಾರಿದ್ದು.
ಹಾ
ಆಮೇಲೆ ಎಲ್ಲಾರು ಆಮೇಲೆ ಎಲ್ಲ ಜನ ಗಿರಾಕಿ ಹಾಲ್ ಬಂತು ಗೊತ್ತಾದ್ಮೇಲೆ ಪರಕ್ಕೆ ಎಲ್ಲ ಬಂತು. ಹಾಲು ಇರುತ್ತೆ ಅಂತ ಗೊತ್ತಿದೆ, ಬರ್ತಾರೆ.
ಹಾ. ನೋಡಿ, ಒಂದು ಲೀಟರ್ ಹಾಲ್ ಮಾರೋದ್ ಕಷ್ಟ ಆಗ್ತಿತ್ತು, ಇವತ್ತು ಐದ್ನೂರ್ ಲೀಟರ್ ಹಾಲ್ ಮಾರ್ತೀರಾ?
ಹೌದು ಹೌದೌದು. ಅವಾಗ ಏನ್ ಸರ್, ಅವಾಗ ಎಷ್ಟಿತ್ತು ಹಾಲು? ಒಂದ್ ಇಪ್ಪತ್ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಹಾಲು ಅಷ್ಟೇ ಅವಾಗ ರೇಟು.
ಹಾ ಹಾ. ನೀವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ.
ಹೌದೌದು.
ಹ್ಮ್.
ಈ ಸರಿ ಹೋಯ್ತಮ್ಮ. ಈ ವರ್ಷ ವರ್ಷಕ್ಕೂ ಎರಡ್ ರೂಪಾಯಿನ ಜಾಸ್ತಿ ಮಾಡ್ತಾನೆ ಅವ್ರೆ
ಮಾಡ್ತಾನೆ ಅವ್ರು ಮಾಡ್ತಾನೆ.
ಓಕೆ. ಐದ್ನೂರ್ ಲೀಟರ್ ಹಾಲ್ ಮಾರಿದ್ರೆ ನಿಮ್ಗೆ ಎಷ್ಟು ಉಳಿಯತ್ತಮ್ಮ?
ಸರ್. ನಮ್ಗೆ ಒಂದ್ ರೂಪಾಯಿ ಹಂಗೆ ಆದ್ರೂನು ನಮಗೂ ಒಂದು ಹೆಚ್ಚು ಕಮ್ಮಿ ಒಂದ್ ಆರ್ನೂರು ಏಳ್ನೂರು ಎಂಟ್ನೂರು ರೂಪಾಯಿ ಹತ್ತತ್ರ ಸಿಗುತ್ತೆ.
ಓಕೆ.
ಒಂದೊಂದ್ ಮೊಸರಿಗೆ ಸ್ವಲ್ಪ ಜಾಸ್ತಿ ಹಿಂಗೆಲ್ಲ ಇದೆ.
ಹಾ ಹಾ. ಓಕೆ.
ಏನ್ ನಾವೇನ್ ಯಾರಿಗೇನ್ ಕೊಡಲ್ಲ, ನಮಗೂ ಒಂದು ಆರ್ನೂರು ಏಳ್ನೂರು ರೂಪಾಯಿ ಮೇಲ್ ಸಿಗುತ್ತೆ.
ಹಾ.
ಮನೇಲಿ ಕುತ್ಕೊಂಡು ಏನ್ ಮಾಡ್ಬೇಕು?
ಹೌದು.
ಮುಂಚೆ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೆ, ಅವಾಗ ಸಿಗೋದು ಒಂದೂವರೆ ಸಾವಿರವರ್ಗುನು.
ಓಕೆ. ಹಾ ಹಾ.
ಇವಾಗ ಸ್ವಲ್ಪ ಎಲ್ಲ ನಮಗೂ ಪ್ರಾಬ್ಲಮ್ಗಳಿಗೆ ಕಮ್ಮಿ ಮಾಡ್ಕೊಂಡಿದ್ದೀನಿ ಇವಾಗೆಲ್ಲ.
ಓಕೆ. ಎಷ್ಟು ಲೀಟರ್ ಮೊಸರು ಹೋಗುತ್ತಮ್ಮ?
ಲೋನ್ ಮೊಸರು ಬೇಸಿಗೆ ಬಂದ್ರೆ ತುಂಬಾ ಹೋಗುತ್ತೆ ಸರ್. ಇವಾಗ ಒಂದು ಮೂವತ್ ನಲ್ವತ್ ಲೀಟರ್ ಅಷ್ಟೇ ಸರ್.
ಓಕೆ.
ಮಳೆ ಕೋಲ್ಡ್ ಎಲ್ಲ ಜಾಸ್ತಿ.
ಹಾ ಹಾ ಹಾ. ಹಾಲು ಐದ್ನೂರಿಂದ ಐದ್ನೂರ ಐವತ್ತು ಆರ್ನೂರು ಲೀಟರ್ ಹೋಗುತ್ತೆ.
ಐನೂರು ಲೀಟರ್ ಅಷ್ಟೇ ಸರ್, ಇವಾಗ ಕಮ್ಮಿ ಮಾಡ್ಬಿಟ್ಟಿದ್ದೀವಿ.
ಓಕೆ. ಓಕೆ.
ನಾ ಹೇಳಿ ಒಂದ್ ನಿಮಿಷ. ಒಂದು ಒಂದ್ ರೂಪಾಯಿ ಕೊಡೋಣ. ಮೂವತ್ತ ಒಂಬತ್ತಾ? ಹೇಳಪ್ಪ. ಚೇಂಜ್ ನಾ ಎರಡು ರೂಪಾಯಿ ಇದ್ರೆ ಕೊಡಪ್ಪ. ಇಲ್ವಾ? ಏನ್ ಮಾಡ್ಬೇಕು? ಹೆಂಗಿಲ್ಲ, ನೀವು ಎರಡು ರೂಪಾಯಿ ಕೊಟ್ರೆ ಐದು ರೂಪಾಯಿ ಕೊಡ್ತಾ ಇಲ್ಲ ನಾನು. ನಾನ್ ಕೊಡ್ಬೇಕು ಒಂದ್ ರೂಪಾಯಿ.
ಅಮ್ಮ, ಈಗ ಗೌರ್ಮೆಂಟ್ ಇಂದ ನಮ್ಗೆ ಏನೋ ಸಹಾಯ ಬೇಕು ಸಹಾಯ ಬೇಕು ಅಂತಾರೆ, ಯಾವ ತರ ಸಹಾಯ ಬೇಕಮ್ಮ ನಿಮ್ಗೆ?
ಏನಾದ್ರು ನಮ್ಗೆ ಅಂಗಡಿ ಇತ್ತು ಅಷ್ಟು ಏನಾದ್ರು ಮಾಡಿ.
ಹಾ ಹಾ ಆಕ್ಚುಲಿ ನೋಡಿ, ಸರ್ಕಾರಗಳು ಅಂತವೆ ನಾವು ಬಡವ್ರಿಗೆ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ.
ಏನಿಲ್ಲ.
ನಿಜವಾಗ್ಲೂ ಅದ್ ಯಾರಿಗೆ ರೀಚ್ ಆಗ್ತಾ ಇದೆಯೋ, ಅಟ್ಲೀಸ್ಟ್ ಇಂಥ ವಿಡಿಯೋಗಳನ್ನಾದ್ರೂ ನೋಡಿದ್ರೆ ಸರ್ಕಾರಕ್ಕೆ ಅಯ್ಯೋ ನಾವಿನ್ನು ಯಾರಿಗೂ ಹಾ
ಅಯ್ಯೋ ಸರ್, ನಾವು ತುಂಬಾನೇ ಕಷ್ಟ. ಯಜಮಾನ್ರಿಗೆ ಅವಾಗ ಅವಾಗ ಹುಷಾರಿರಲ್ಲ.
ಹಾ
ನಾವು ದುಡ್ಡಿದ್ ನೋಡಿ ಮೊನ್ನೆ ಇನ್ನ ಒಂದು ವಾರ ಆಯ್ತು ಅಡ್ಮಿಟ್ ಮಾಡಿ ಇಪ್ಪತ್ ಸಾವಿರ ಆಯ್ತು ಅವ್ರಿಗೆ. ಲೂಸ್ ಮೋಷನ್ ವಾಂತಿ ಎರಡು ಆಗಿ ಅಡ್ಮಿಟ್ ಮಾಡಿ ಕರ್ಕೊಂಬಂದು ಇನ್ಶೂರೆನ್ಸ್ ಇದು ಹದಿನೈದು ದಿನ ಆಯ್ತು, ಇನ್ನೂ ಕ್ಲಿಯರ್ ಆಗಿ ಬರ್ಲಿಲ್ಲ ನಮ್ ದುಡ್ಡು. ಏನ್ ಮಾಡ್ತೀರಾ? ಹೌದು.
ಅಂದ್ರೆ ಮೆಡಿಕಲ್ ಇನ್ಶೂರೆನ್ಸ್ ಮಾಡ್ಸಿದ್ರಾ?
ಬೇರೆ ಯಾವ್ದೋ ನನ್ ಸಂಘದ ಕಡೆಯಿಂದ ಮಾಡ್ಸಿದ್ದೆ ಸರ್ ಅದು.
Health insurance.
ಹೌದು, ಕಟ್ಟಿ ದುಡ್ಡು ಕಟ್ಟಿದ್ದೀವಿ.
ಓಕೆ.
ಇವಾಗ ಇನ್ಶೂರೆನ್ಸ್ ಒಂದ್ ವಾರದಲ್ಲಿ ಬರುತ್ತೆ ಅಂದ್ರು, ವಾರ ಅಲ್ಲ ಹದಿನೈದು ದಿನ ಆಯ್ತು, ಇನ್ನೂ ಇಲ್ಲ.
ಹಾ
ನಮ್ ಕಷ್ಟಕ್ಕೆ ಬಂದ್ರೆ ನಮ್ಗೂ ಒಂದ್ ಹೆಲ್ಪ್ ಆಗುತ್ತಲ್ವಾ ಸರ್?
ಹಾ ಹಾ ಹಾ
ಒಂದ್ ನಿಮಿಷ. ಏ ಏಕ್ ರೂಪಾಯಿ ಚಿಲ್ಲರೆ ಹೋಗ್ತಾ ಇದ್ದಾರ ಕಾಯಿನ ಹೋಗುತ್ತೆ ಅಮ್ಮ, ಹೋಗಿಲ್ಲ ಅಂದ್ರೆ ಹೇಳಿ ಅಮ್ಮ. ಏನೋ ಬೀದಿ ಬದಿ ವ್ಯಾಪಾರದವ್ರಿಗೆಲ್ಲ ಒಂದ್ ಹೆಲ್ಪ್ ಮಾಡಿದ್ರೆ ಗೌರ್ಮೆಂಟ್ ಅವರು ಎಲ್ಲಾರ್ಗು ಬಡವ್ರಿಗಳಿಗೆ ಸಹಾಯ ಆಗುತ್ತೆ. ನಮ್ಮಂತ ಕಷ್ಟ ಪಡೋ ಜನ.
ಸರಿ, ಆಗ್ಲಿ ಅಮ್ಮ, ಆದಷ್ಟು ನಮ್ಮ ಈ ವಿಡಿಯೋ ನೋಡಿ ಅಟ್ಲೀಸ್ಟ್ ಒಬ್ಬರ ಮುಖಾಂತರನಾದ್ರೂ ಅಟ್ಲೀಸ್ಟ್ ಸರ್ಕಾರದ ಕಿವಿ ಮುಟ್ಲಿ ನಿಮ್ಮ ಈ ನೋವುಗಳು. ಆ ಏನಾದ್ರೂ ಒಂದು ಭರವಸೆಗಳನ್ನ ಇಟ್ಕೊಳ್ಳೋಂತ ಜೀವನ ಆಗ್ಲಿ ಅಮ್ಮ. Okay, thank you so much.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಸಾವಿತ್ರಮ್ಮನವರು ಮೂಲತಃ ನೆಲಮಂಗಲದವರು. ಅವರು ಬೆಂಗಳೂರಿಗೆ ಮದುವೆ ಆಗಿ ಬರ್ತಾರೆ. ಕಳೆದ ಮೂವತ್ತು ವರ್ಷದಿಂದ ಇಲ್ಲಿ ಹಾಲನ್ನ ಮಾರ್ತಾ ಇದ್ದಾರೆ. ಇದೇ ಹಾಲನ್ನ ಮಾರಿ ಇಬ್ರು ಹೆಣ್ಮಕ್ಳ ಮದುವೆಯನ್ನು ಮಾಡಿದ್ದಾರೆ. ಒಬ್ಬ ಮಗನ್ನ ಓದಿಸಿದ್ದಾರೆ. ಅವರು ಕೂಡ ಇಲ್ಲಿ ಆಟೋದ ಬಿಸ್ನೆಸ್ ಅನ್ನು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ನಾವು ಬೆಂಗಳೂರಿನಲ್ಲಿ ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ ಅಂತ ಮನೇಲಿ ಕೂತಿರ್ತಾರೆ. ಆದ್ರೆ ಇವರು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂಬತ್ತುವರೆ ತನಕ ಮೆಜೆಸ್ಟಿಕ್ ಇಂದ ಚಾಮರಾಜಪೇಟೆಗೆ ಹೋಗೋ ಈ ಮುಖ್ಯ ರಸ್ತೆನಲ್ಲಿ ಹಾಲ್ ಮಾಡ್ಕೊಂಡು ಜೀವನವನ್ನ ನಡೆಸ್ತಾ ಇದ್ದಾರೆ, ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಒ- ಒಳ್ಳೆ ಮೋಟಿವೇಶನಲ್ ವಿಡಿಯೋ ಅಂತ ನಾನ್ ಭಾವಿಸ್ತೀನಿ. ನಾವು ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ ಅನ್ನೋರು ದಯವಿಟ್ಟು ಎದೆಗುಂದದೆ ಈ ತರ ಏನಾದ್ರೂ ಒಂದು ಬಿಸ್ನೆಸ್ ನ ಮಾಡಿ ನೀವು ಕೂಡ ನಿಮ್ಮ ಜೀವನವನ್ನ ರೂಪಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.